Hello viewers, welcome back to my channel. So ನಾನು ಈವ್ನಿಂಗಿಂದ ವ್ಲಾಗ್ನ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ನಾವು ಈವ್ನಿಂಗ್ ನಾನು ನಮ್ಮ ಪಾಪು ಎಲ್ಲ ಸೇರಿ ಆಚೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಎಸ್, ಇದು ನಮ್ಮ ಮನೆ ಹತ್ರ ಇರುವಂತಹ ಒಂದು ಪಾರ್ಕು. ಸೊ ಇಲ್ಲಿ ತುಂಬಾ ಒಂದು ಮರ ಗಿಡಗಳೆಲ್ಲ ತುಂಬಾ ಇದೆ ಇಲ್ಲಿ.
ಅಂಕಲ್.
ಆ್ಯಂಡ್ ಇದು ಆಲ್ಮೋಸ್ಟ್ ಎಲ್ಲರೂ ವಾಕಿಂಗ್ ಮಾಡೋಕ್ಕೆ ಬರುವಂಥ ಒಂದು ಪ್ಲೇಸು, ಜಾಗಿಂಗ್ ವಾಕಿಂಗ್ ಮಾಡುವಂಥ ಬರುವಂಥ ಒಂದು ಪ್ಲೇಸ್ ಇದು. ಇಲ್ಲಿ ತುಂಬಾ ಚೆನ್ನಾಗಿದೆ. ಇಲ್ಲಿ ಹಸು ಸಾಗಾಣಿಕೆಯನ್ನು ಕೂಡ ಮಾಡ್ತಾರೆ ಒಳಗಡೆ. ಆ್ಯಂಡ್ ಬಾತ್ಕೋಳಿಗಳಿದೆ. ಆ್ಯಂಡ್ ಇದು ತುಂಬಾ ದೊಡ್ಡ ಒಂದು ಪಾರ್ಕ್ ಅಂತಲೇ ಹೇಳ್ಬೋದು. ನನಗೆ ಇದು ತುಂಬಾ ಒಂದು ಫೇವ್ರೇಟ್ ಪ್ಲೇಸು. ಆ್ಯಂಡ್ ನಾನು ತುಂಬ ವರ್ಷದಿಂದ ಇಲ್ಲಿ ವಾಕಿಂಗ್ ಮಾಡೋಕ್ಕೆ ಬರ್ತಾ ಇರ್ತೀನಿ. ಆ್ಯಂಡ್ ಇಲ್ಲಿ ಏನಪ್ಪ ಅಂತಂದರೆ, ಇವಾಗಿನ ಬೆಂಗಳೂರಿನಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ, ಈ ಮರ ಗಿಡಗಳೇ ಇಲ್ಲ ಇವಾಗಿನ ಒಂದು ಸಿಚುವೇಷನಲ್ಲಿ. ಬರೀ ಗಾಡಿಗಳು, ವೆಹಿಕಲ್ಸು, ಹೊಗೆ, ಈ ವಾಹನಗಳಿಂದ ಏನಾಗ್ಬಿಟ್ಟಿದೆ, ಎಲ್ಲೂ ಕೂಡ ಫ್ರೆಶ್ ಏರ್ ಸಿಗೋದೇ ಇಲ್ಲ. ಸೊ ಇದೊಂದು ಪ್ಲೇಸ್ ಕೂಡ ನಾವೊಂದು ಒಳ್ಳೆ ಫ್ರೆಶ್ ಏರ್ನ ತಗೊಳ್ಳೋದಕ್ಕೆ, ವಾಕಿಂಗ್ ಮಾಡೋದಕ್ಕೆ ಇದೊಂದು ಒಳ್ಳೆ ಒಂದು ಸೂಪರ್ಬ್ ಆಗಿರುವಂಥ ಒಂದು ಪ್ಲೇಸು. ನನಗೆ ತುಂಬ ಅಂದರೆ ತುಂಬಾ ಒಂದು ಫೇವ್ರೇಟ್ ಆಗಿರುವಂಥ ಪ್ಲೇಸ್ ಇದು. ನಾನು ಯಾವಾಗಲೂ ಇಲ್ಲಿ ಬರೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಮ್ಮ ಪಾಪನ ಇದೆ ಫಸ್ಟ್ ಟೈಮ್ ನಾನು ಕರ್ಕೊಬರ್ತಾ ಇರೋದು. ಆ್ಯಂಡ್ ತುಂಬ ಜನ ಇಲ್ಲಿ 4 ಗಂಟೆ ಮೇಲೆ ತುಂಬ ಜನನೇ ವಾಕಿಂಗ್ ಮಾಡೋಕ್ಕೆ ಬರ್ತಾರೆ. ಮಾರ್ನಿಂಗ್ ಟೈಮ್ ಕೂಡ ವಾಕಿಂಗ್ ಮಾಡೋಕ್ಕೆ ಬರ್ತಾರೆ. ಆ್ಯಂಡ್ ಈ ಥರ ನಾವು ಒಂದು ಪರಿಸರದಲ್ಲಿ ವಾಕಿಂಗ್ ಮಾಡೋದ್ರಿಂದ ನಮಗೆ ಒಂದು ಶುದ್ಧವಾದ ಗಾಳಿ ಅನ್ನೋದು ಸಿಗುತ್ತೆ. ನಾವು ಬರೀ ಗಾಡಿಗಳಲ್ಲಿ ಓಡಾಡಿಕೊಂಡು ಕೆಲಸ ಅಂತ ಅಂದ್ಕೊಂಡು ಇದ್ದರೆ ಏನು ಸಿಗತ್ತೆ ಮನುಷ್ಯನಿಗೆ ಅಲ್ವಾ? ನಮಗೆ ಬೇಕಾಗಿರುವಂಥದ್ದು ಇಂಥ ಒಂದು ನೇಚರ್ನಲ್ಲಿ ಸುತ್ತಾಡುವಂಥದ್ದು, ಈ ಒಂದು ಶುದ್ಧ ಗಾಳಿಯನ್ನು, ಈ ಪರಿಸರವನ್ನು ನಾವು ಅನುಭವಿಸುವಂಥದ್ದೇ ಒಂದು ಬೇಕಾಗಿರುವಂಥದ್ದು. ಆವಾಗಲೇ ಮನುಷ್ಯನ ಜನ್ಮ ಸಾರ್ಥಕವಾಗುವಂಥದ್ದು. ಅದು ಬಿಟ್ಟು ನಾವು ಕೆಲಸ ಮಾಡಿಕೊಂಡು ಬರೀ ನಾವು ಜೀವನನ ವೇಸ್ಟ್ ಮಾಡ್ಕೊಂಡು ಬಿಟ್ಟರೆ ನಮಗೇನು ಸಿಗಲ್ಲ. ಸೊ ಇದನ್ನು ಕೂಡ ನಾವೆಲ್ಲರೂ ಅನುಭವಿಸ್ಬೇಕಾಗತ್ತೆ.
ಫ್ರೆಂಡ್ಸ್, ಇನ್ನೊಂದು ಏನಂದರೆ, ನಾನು ಪ್ರೆಗ್ನೆಂಟ್ ಇರಬೇಕಾದ್ರೆ ಇಲ್ಲಿ ತುಂಬ ಒಂದು ಚೆನ್ನಾಗಿ ವಾಕಿಂಗ್ ಮಾಡ್ತಾ ಇದ್ದೆ. ಸೊ ಇವಾಗ ನಮ್ಮ ಪಾಪುನ ಇಲ್ಲಿ ಕರ್ಕೊಬಂದಿದ್ದೀನಿ. ನಂಗೆ ತುಂಬಾ ಫೇವ್ರೇಟ್ ಅಂದರೆ ಫೇವ್ರೇಟ್ ಪ್ಲೇಸ್ ಇದು. ನಂಗೆ ಈ ಥರ ನೇಚರು ಎಲ್ಲ ತುಂಬಾ ಇಷ್ಟ ಆಗುತ್ತೆ. ಸೊ ಇವಾಗ ನಮ್ಮ ಪಾಪುನ ಕರ್ಕೊಂಬಂದಿದ್ದೀನಿ. ವೆದರ್ ಮಾತ್ರ ಸಕ್ಕತ್ತಾಗಿದೆ. ಏನೊಂದು 4, 4:30 ಮೇಲೆ ಬಂದರೆ 6 o'clockವರೆಗೂ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ವೆದರ್ ಇಲ್ಲಿ. ನೋಡಿ, ಆರಾಮಾಗಿ ತುಂಬ ಜನ ಬರ್ತಾರೆ ಇಲ್ಲಿ ವಾಕಿಂಗ್ ಮಾಡೋಕ್ಕೆ. ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ, ತುಂಬ ಚೆನ್ನಾಗಿ ಗಾಳಿ ಬರ್ತಾ ಇದೆ. ಆ್ಯಂಡ್ ನಮ್ಮ ಪಾಪುನ ಫಸ್ಟ್ ಟೈಮ್ ಕರ್ಕೊಂಬರ್ತಾ ಇರೋದು. ಸೊ ಫ್ರೆಶ್ ಏರ್ ಸಿಗಲಿ ನಮ್ಮ ಪಾಪುಗೆ ಅಂತ ಹೇಳ್ಬಿಟ್ಟು ಕರ್ಕೊಂಬಂದಿದ್ದೀನಿ. ಸೊ ನೋಡೋಣ, ರೆಗ್ಯುಲರಾಗಿ ಬರೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಇನ್ನೊಂದು ಏನಂದರೆ, ನನಗೆ ತುಂಬ ಅಂದರೆ ತುಂಬಾ ಫೇವ್ರೆಟ್ ಪ್ಲೇಸ್ ಇದು. ನಮ್ಮ ಮನೆಯಿಂದ ಸುಮಾರು ಒಂದು ಅರ್ಧ ಕಿಲೋಮೀಟರ್ ಏನೋ ಇದೆ ಇದು, ಅಷ್ಟೇ. ಚೆನ್ನಾಗಿದೆ, ನಾನು ಯಾವಾಗಲೂ ಬರ್ತೀನಿ ಇಲ್ಲಿ. ತುಂಬಾ ವಾಕಿಂಗ್ ಮಾಡ್ತಾಯಿದ್ದೆ ಮುಂಚೆ ನಾನು ಪ್ರೆಗ್ನೆಂಟ್ ಇರಬೇಕಾದ್ರೆ ಇಲ್ಲಿ. ಎಷ್ಟು ಚೆನ್ನಾಗಿದೆ, ಎಷ್ಟು ಬ್ಯೂಟಿಫುಲ್ ಆಗಿ ನೋಡಿ, ಬರ್ಡ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನೋಡಿ, ಎಷ್ಟು ಚೆನ್ನಾಗಿದೆ.
ನಿತ್ಯಸರಿ.
ಇನ್ನೊಂದೇನೆಂದರೆ ಫ್ರೆಂಡ್ಸ್, ಈ ಪರಿಸರದಲ್ಲಿರುವಂತಹ ನೆಮ್ಮದಿ, ಖುಷಿ, ಸಂತೋಷ ಅನ್ನೋದು ಬೇರೆ ನಾವೆಷ್ಟೇ ಸಂಪಾದನೆ ಮಾಡಿದ್ರೂ ಸಿಗುವಂಥದ್ದಲ್ಲ. ದುಡಿಬೇಕು, ಜೀವನಕ್ಕೋಸ್ಕರ ದುಡಿಬೇಕು, ದುಡಿಮೆನೇ ಜೀವನ ಆಗಬಾರ್ದು. ಸೊ ಆದಷ್ಟು ಪರಿಸರದಲ್ಲಿ ಆದಷ್ಟು ಟೈಮ್ನ ಸ್ಪೆಂಡ್ ಮಾಡೋದಕ್ಕೆ ಟ್ರೈ ಮಾಡಬೇಕು. ಯಾಕಂತಂದರೆ ಯಾವುದೇ ಥರ ಜಂಜಾಟಗಳಿಲ್ಲದೆ ಪರಿಸರದಲ್ಲಿ ಆರಾಮಾಗಿ ಪಕ್ಷಿಗಳ ಮಧ್ಯೆ ಸೈಲೆಂಟಾಗಿರೋ ವಾತಾವರಣದಲ್ಲಿ ಆ ಫೀಲ್ ಮಾಡೋ ಅಂಥದ್ದು ಇದೆಯಲ್ಲ, ಅದಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ನನಗೆ ಈ ಥರ ಒಂದು ಹೇಳಬೇಕಂದ್ರೆ ನನಗೆ ಈ ಕಾಡು, ಅರಣ್ಯ, ಅದೆಲ್ಲ ನನಗೆ ಮುಂಚೆಯಿಂದನೂ ತುಂಬಾ ಇಷ್ಟ ಆಗುತ್ತೆ. ಸೊ ಈ ಥರ ವಾತಾವರಣದಲ್ಲಿ ನಾನು ಇರೋದಕ್ಕೆ ಇಷ್ಟಪಡ್ತೀನಿ. ಸೊ ನಾನು ಯಾವಾಗಲೂ ಇಲ್ಲಿ ವಾಕಿಂಗ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನನಗೆ ಈ ಒಂದು ಕೆಲವು ದಿನಗಳಿಂದ ಬರೋದಕ್ಕೆ ಆಗ್ತಾ ಇಲ್ಲ ಇಲ್ಲಿ, ಸೊ ಪಾಪು ಇರೋದ್ರಿಂದ. ಸೊ ಇಷ್ಟು ದಿನ ಬಂದಿರಲಿಲ್ಲ, ನೋಡಬೇಕು ಇನ್ನು ಯಾವ ಥರ ಕಂಫರ್ಟಬಲ್ ಇರುತ್ತೆ ಬರೋದಕ್ಕೆ ಅನ್ನೋದ್ರ ಮುಖಾಂತರ ನಾನು ಬರೋದಕ್ಕೆ ಟ್ರೈ ಮಾಡ್ತೀನಿ. ನೋಡಬೇಕು ಹೇಗೆ ಆಗತ್ತೆ ಅನ್ನೋದು.
ಹಲಸಿನ ನೋಡಿ.
ಆ್ಯಂಡ್ ಇಲ್ಲಿ ನೋಡಿ ಹಲಸಿನ ಹಣ್ಣು ಕೂಡ ಇದೆ, ಹಲಸಿನ ಹಣ್ಣು ಮರ ಕೂಡ ಇದೆ ಇಲ್ಲಿ. ಇನ್ನು ಒಳಗಡೆ ಆ ಕಡೆ ಎಲ್ಲ ಹಲಸಿನ ಹಣ್ಣು ಆ ಥರ ಮರಗಳೆಲ್ಲ ತುಂಬಾ ಇದೆ ನೋಡಿ. ಈ ಥರ ನೋಡಿ ಇಲ್ಲಿ ಮೇವಿನ ಬೆಳೆಗಳ ಸಸ್ಯಾಹಾರಿ ನೋಡಿ, ಹಸುಗಳೆಲ್ಲ ಕಟ್ಟಿದ್ದಾರೆ.
ಸನ್ಲೈಟ್
ಸೊ ನೋಡಿ ಈ ಥರ ಎಲ್ಲ ಇದೆ ಇದು ವಾತಾವರಣ. ಆಲ್ಮೋಸ್ಟ್ ಇಲ್ಲಿರೋರಿಗೆಲ್ಲ ಆಲ್ಮೋಸ್ಟ್ ಗೊತ್ತಿರತ್ತೆ, ಇದು ತುಂಬ ಚೆನ್ನಾಗಿದೆ.
ಮಾಡ್ತೀನಿ ಇರು.
ಆ್ಯಂಡ್ ನಾನು ಸುಮಾರು ದಿನ ಇಲ್ಲಿ ಬರ್ತಾ ಇದ್ದಿದ್ದರಿಂದ ನನಗೆ ಇಲ್ಲಿ ಯಾರೋ ನವಿಲಿದೆ, ಕೆಲವೊಂದು ಪಕ್ಷಿಗಳೆಲ್ಲ ಇದೆ ಅಂತ ಹೇಳ್ತಾಯಿದ್ರು. ಸೊ ನನ್ನ ಕಣ್ಣಿಗೆ ಒಂದು ಸತಿ ನವಿಲು ಬಿತ್ತು, ಯಾಕಂದರೆ ನನಗೆ ಪ್ರಾಣಿಗಳಂದರೆ ಪಕ್ಷಿಗಳಂದರೆ ತುಂಬಾ ಇಷ್ಟ. ಸೊ ಒಂದು ಸತಿ ನಾನು ನೋಡಿದೆ ಕೂಡ, ಇಲ್ಲಿ ಒಂದು ಪಿಕಾಕ್ನ ನೋಡಿದೆ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಎಲ್ಲರೂ ಕೂಡ ಈ ಒಂದು ಪ್ರಕೃತಿಯಲ್ಲಿ, ಪರಿಸರದಲ್ಲಿ ಟೈಮ್ನ ಆದಷ್ಟು ಸ್ಪೆಂಡ್ ಮಾಡಿ, ವಾಕಿಂಗ್ ಮಾಡಿ, ಒಂದು ಶುದ್ಧವಾದ ಗಾಳಿಯನ್ನು ತಗೊಳ್ಳಿ ಅಂತ ಹೇಳ್ತಾ, ಅದಕ್ಕಿಂತ ಒಂದು ಆರೋಗ್ಯ ಬೇರೆಲ್ಲೂ ಸಿಗೋದಿಲ್ಲ. ನಾವು ಈ ಆಚೆಗಡೆ ಎಲ್ಲ ಹೋಗ್ಬಿಟ್ಟು ನಾವು ಪಾರ್ಕಲ್ಲಿ, ಮೇನ್ ರೋಡಲ್ಲಿ, ಅಲ್ಲಿ ಇಲ್ಲಿ ಎಲ್ಲ ನಾವು ಹೋಗ್ಬಿಟ್ಟು ನಾವು ವಾಕಿಂಗ್ ಮಾಡ್ತೀವಿ, ಇನ್ನೊಂದು ಮಾಡ್ತೀವಿ, ಜಿಮ್ ಮಾಡ್ತೀವಿ ಅಂತ ಅನ್ನೋದಕ್ಕಿಂತ ಇಂಥ ಒಂದು ಪರಿಸರದಲ್ಲಿ ನಮಗೆ ಶುದ್ಧವಾದ ಗಾಳಿ ತಗೊಳ್ಳೋದ್ರಿಂದ ನಮಗೆ ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ. ವಾಕಿಂಗ್ ಮಾಡಿದ್ರೆ ನಮ್ಮ ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ. ಪಾಸಿಟಿವ್ ಅಂದರೆ ಇಂಥ ವಾತಾವರಣದಲ್ಲಿ ಇದ್ಕೊಂಡು ನಾವು ಈ ಒಂದು ಪ್ರಕೃತಿಯನ್ನು ಅನುಭವಿಸುವಂಥದ್ದು ಏನಿದೆ ಅದಕ್ಕೆ ನಿಜವಾಗ್ಲೂ ಪಾಸಿಟಿವ್ ಅಂತ ಹೇಳ್ತಾರೆ. ಸೊ ಎಲ್ಲರೂ ಈ ಒಂದು ವಾತಾವರಣಕ್ಕೆ ಬನ್ನಿ, ಅನುಭವಿಸಿ ಅಂತ ಹೇಳ್ತಾ, ಆ್ಯಂಡ್ ಇನ್ನೂ ಕೂಡ ಸುಮಾರು ಹೊತ್ತು ಇಲ್ಲಿ ಟೈಮ್ನ ಸ್ಪೆಂಡ್ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಸೊ ಇಲ್ಲಿ ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಓಡಾಡಿದಾದ ನಂತರ ನಾನು ರೆಗ್ಯುಲರಾಗಿ ಅಲ್ಲಿ ಒಂದು ಕ್ಯಾಂಪಸ್ ಅಂತ ಹೇಳ್ತಾರೆ ಅದಕ್ಕೆ, ಅಲ್ಲಿ ಹೋಗ್ಬಿಟ್ಟು ಮುಗಿಸ್ಕೊಂಡು ನಾನು ನಂತರ ಬರೋವಂಥದ್ದು ರಾಯರ ಮಠ. ಅಲ್ಲಿಂದ ಸ್ವಲ್ಪನೇ ದೂರ ಇದೆ, ಒಂದು 10 ನಿಮಿಷದ ದಾರಿ ಅಷ್ಟೇ. ಸೊ ನಾನು ಒಂದು ರಾಯರ ಮಠಕ್ಕೆ ಬಂದೆ. ಆ್ಯಂಡ್ ನಮ್ಮ ಪಾಪನ್ನು ಕೂಡ ಸ್ವಲ್ಪ ಆಟ ಆಡೋಕ್ಕೆ ಬಿಟ್ಟೆ. ನೋಡಿ, ನಮ್ಮ ಪಾಪನೂ ಕೂಡ ಅಲ್ಲಿ ಬಂದಿರೋ ಅಂಥ ಒಬ್ಬರು ತಾತ ಬಂದು ನಮ್ಮ ಪಾಪುನ ಕೂಡ ಮಾತಾಡಿಸ್ತಾ ಇದ್ರು. ಅವಳು ಇಡೀ ಮಠನೆಲ್ಲ ಸುತ್ತಾಡ್ಕೊಂಡು ಆಟ ಆಡ್ಕೊಂಡು ಬರ್ತಾಳೆ, ಅಲ್ಲಿರೋರೆಲ್ಲ ಮಾತಾಡಿಸ್ತಾ ಇದ್ದರು. ಸೊ ಅವಳಿಗೂ ಕೂಡ ಮನೇಲಿ ಇತ್ತಲ್ಲ ಇಷ್ಟು ದಿನ ಮಗು. ಸೊ ಈಗ ಎಲ್ಲ ಜನಗಳನ್ನ ನೋಡಿ ಅವಳಿಗೂ ಕೂಡ ಒಂದು ಸ್ವಲ್ಪ ಸರ್ಪ್ರೈಸ್ ಆಗಿದೆ ಆ್ಯಂಡ್ ತುಂಬಾ ಖುಷಿ ಪಡ್ತಾಳೆ ನಮ್ಮ ಪಾಪು ಕೂಡ. ಸೊ ಅವಳು ಕೂಡ ರೆಗ್ಯುಲರ್ ಆಗಿ ಕರ್ಕೊಂಬರೋದಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಟ್ರೈ ಕೂಡ ಮಾಡ್ತೀನಿ. ಆ್ಯಂಡ್ ಹಾಗೆ ರಾಯರ ಮಠದಿಂದ ಒಂದು ಫೋಟೋ ಸ್ಟುಡಿಯೋಗೆ ಹೋದ್ವಿ. ಅಲ್ಲಿ ನಾವು ಒಂದು ಭೂತರಾಜ ಫೋಟೋನ ಆರ್ಡ್ರ್ ಕೊಟ್ಟಿದ್ವಿ. ಸೊ ಭೂತರಾಜ ಫೋಟೋನ ಮನೆ ಹೊರಗಡೆ ಬಾಗಿಲ ಮೇಲೆ ಹಾಕೋದ್ರಿಂದ ಯಾವುದೇ ಥರ ಭೂತ ಪ್ರೇತಗಳ ಕಾಟ ಇರೋದಿಲ್ಲ, ಯಾವುದೇ ಥರ ನೆಗೆಟಿವಿಟಿ ಇರೋದಿಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ಭೂತರಾಜ ಫೋಟೋನ ನಾವು ಮನೆಗೆ ತೊಗೊಂಡು ಬಂದು ಮನೆ ಹೊರಗಡೆ ಹಾಕಿದ್ವಿ. ಸೊ ನೀವು ಕೂಡ ಭೂತರಾಜ ಫೋಟೋನ ಮನೆ ಹೊರಗಡೆ ಹಾಕಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಮನೆಗೆ ಬಂದು ಕಿಚಡಿ ಮಾಡಿದ್ವಿ, ಊಟ ಎಲ್ಲ ಮುಗಿಸ್ಕೊಂಡ್ವಿ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಆ್ಯಂಡ್.